ಎಲ್ರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಇವತ್ತಿನ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ನಿಮ್ ಎಲ್ರಿಗೂ ಪ್ರಯೋಜನ ಆಗೇ ಆಗತ್ತೆ ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ ಸ್ನೇಹಿತರೆ ತುಂಬಾ ಜನಕ್ಕೆ ಗೊರಕೆ ಸಮಸ್ಯೆ ಇರುತ್ತೆ ಉಸಿರಾಟದ ಸಮಸ್ಯೆ ಇರುತ್ತೆ ಸ್ಲೀಪ್ ಅಪ್ನಿಯ ಪ್ರಾಬ್ಲಮ್ ಇಂದ ತುಂಬಾ ಜನ ಬಳ್ತಾ ಇರ್ತಾರೆ ಈ ಸಮಸ್ಯೆ ಏನು ಅಂತ ಗೊತ್ತಿರೋದಿಲ್ಲ ಸ್ಲೀಪ್ ಆಂಗ್ಸೈಟಿಯಿಂದ ಬಳಲ್ತಾ ಇರ್ತಾರೆ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಗೊರಕೆ ಸಮಸ್ಯೆಯಿಂದ ಅವರಿಗೂ ಸರಿಯಾಗಿ ನಿದ್ರೆ ಆಗ್ತಿರೋದಿಲ್ಲ ಪಕ್ಕ ಮಲ್ಗೋರ್ಗೂ ಸರಿಯಾಗಿ ನಿದ್ರೆ ಆಗ್ತಿರೋದಿಲ್ಲ ಈ ರೀತಿಯ ಎಲ್ಲಾ ಸಮಸ್ಯೆಯನ್ನ ನಿವಾರಣೆ ಮಾಡುವಂತಹ ಸಿಂಪಲ್ ಎಕ್ಸಸೈಸ್ ಗಳನ್ನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ ಈ ಒಂದು ಎಕ್ಸಸೈಸ್ಗಳನ್ನ ನಾನು ಮೂರು ವಿಡಿಯೋದಲ್ಲಿ ತಿಳಿಸ್ತೀನಿ ಮೂರು ವಿಡಿಯೋಗಳನ್ನ ನೋಡಿ ಎಲ್ಲಾ ಎಕ್ಸಸೈಸ್ಗಳನ್ನ ನೀವು ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲು ಯಾವುದೇ ಔಷಧ ಇಲ್ಲದೆ ಯಾವುದೇ ಖರ್ಚಿಲ್ಲದೆ ನಿಮ್ಮ ಈ ಸಮಸ್ಯೆಗಳು ನಿವಾರಣೆ ಆಗತ್ತೆ ತುಂಬಾ ಜನಕ್ಕೆ ನಿದ್ರೆ ಮಾಡ್ಬೇಕಾದ್ರೆ ಪದೇ ಪದೇ ಉಸಿರು ಕಟ್ಟದಂಗಾಗಿ ಆಗಿ ಬಿಡ್ತಾರೆ ಅಥವಾ ಗೊರಕೆ ಸಮಸ್ಯೆಯಿಂದ ಸಮಸ್ಯೆ ಆಗ್ತಿರತ್ತೆ ಪದೇ ಪದೇ ಹೆಚ್ಚರ ಆಗ್ತಿರತ್ತೆ ನಿದ್ರೆ ಸರಿಯಾಗಿ ಆಗಿರೋದಿಲ್ಲ ಉಸಿರಾಟದಲ್ಲಿ ಸಮಸ್ಯೆಗಳಾಗ್ತಿರುತ್ತೆ ಅಲ್ ಕಡಿತಿರ್ತಾರೆ ನೋಡಿ ಹಲ್ಲನ್ನ ಸೌಂಡ್ ಮಾಡ್ತಿರ್ತಾರೆ ತುಂಬಾ ಜನ ಪಕ್ತವ್ರಿಗೂ ನಿದ್ರೆ ಬರ್ತಾ ಇರೋದಿಲ್ಲ ಎಷ್ಟೊಂದ್ ಕಡೆ ಹೋಗಿ ಟ್ರೀಟ್ಮೆಂಟ್ ನ ತಗೊಂಡಿರ್ತಾರೆ ಆದ್ರೂ ಕೂಡ ಈ ಸಮಸ್ಯೆ ನಿವಾರಣೆ ಆಗಿರೋದಿಲ್ಲ ಈ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೆ ಸಿಂಪಲ್ ಎಕ್ಸಸೈಸು ಸ್ನೇಹಿತರೆ ಆರಾಮಾಗಿ ಕೂತ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಫ್ರೀ ಮಾಡಿಕೊಂಡು ಈ ಎಕ್ಸಸೈಸ್ ಗಳನ್ನ ಮಾಡಿ ಒಂದೇ ವಿಡಿಯೋದಲ್ಲಿ ಎಲ್ಲಾ ಎಕ್ಸಸೈಸ್ ಗಳನ್ನ ತಿಳಿಸಿದ್ರೆ ತುಂಬಾ ದೊಡ್ಡ ವಿಡಿಯೋ ಆಗಿಬಿಡುತ್ತೆ ಸೊ ಅದಕ್ಕೆ ಮೂರು ಪಾರ್ಟ್ ಮಾಡ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ತಿಳಿಸಿದೀನಿ ಅದನ್ನು ಟ್ರೈ ಮಾಡಿ ಬೇರೆ ವಿಡಿಯೋಸ್ ಗಳಲ್ಲಿ ತಿಳಿಸೋದನ್ನು ಟ್ರೈ ಮಾಡಿ ಮೂರು ಪಾರ್ಟ್ ಅಲ್ಲಿ ಮಾಡ್ತಾ ಇದ್ದೀನಿ ಇದು ಮೊದಲನೇ ಒಂದು ಭಾಗ ಅಂತಾನೆ ಹೇಳ್ಬಹುದು ಸಿಂಪಲ್ ಎಕ್ಸಸೈಸು ಆರಾಮಾಗಿ ಮಲ್ಗೋದಕ್ಕಿಂತ ಮುಂಚೆ ಒಂದ್ಸಲ ಬೆಳಗ್ಗೆ ಒಂದ್ಸಲ ಈ ಎಕ್ಸಸೈಸ್ಗಳನ್ನ ನಿಮಗೆ ಎರಡ್ ಸಲ ಮಾಡ್ಬಿಟ್ರೆ ಸಾಕು ನಿಮ್ಮ ಈ ಎಲ್ಲಾ ಸಮಸ್ಯೆ ನಿವಾರಣೆ ಆಗುತ್ತೆ ಮೊದಲನೇ ಎಕ್ಸಸೈಸ್ ಆರಾಮಾಗಿ ನಿಂತ್ಕೊಂಡು ಕೂತ್ಕೊಂಡು ಈ ಎಕ್ಸಸೈಸ್ಗಳನ್ನ ಮಾಡಬಹುದು ನಿಮ್ಮ ಕೈಗಳನ್ನ ಈ ರೀತಿ ಮುಷ್ಟಿ ಮಾಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು ಈ ರೀತಿ ಪುಷ್ ಮಾಡಿ ಎಳಿಬೇಕು ಈ ಮಸಾಜ್ ಇಂದ ಯಾರಿಗೆಲ್ಲ ಸೈನಸ್ ಸಮಸ್ಯೆ ಇದೆ ಉಸಿರಾಟದಲ್ಲಿ ಸಮಸ್ಯೆ ಇದೆ ಅದೆಲ್ಲವೂ ನಿವಾರಣೆ ಆಗತ್ತೆ ಏನು ಮೂಗು ಕಟ್ಟಿದಂಗೆ ಆಗ್ತಿರುತ್ತೆ ಗಂಟ್ಲು ಕಟ್ಟಿದಂಗೆ ಆಗ್ತಿರುತ್ತೆ ಅದೆಲ್ಲ ಕ್ಲಿಯರ್ ಆಗತ್ತೆ ಈ ರೀತಿ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ ತುಂಬಾ ಜನಕ್ಕೆ ಅಹ್ ನಾರ್ಮಲ್ ಆಗಿ ಇದ್ದಾಗ ಓಡಾಡ್ಕೊಂಡಿದ್ದಾಗ ಉಸಿರು ಕಟ್ಟದಂಗ್ ಅನ್ಸಲ್ಲ ಉಸಿರಾಡೋದು ಕಷ್ಟ ಅನ್ಸ್ತಿರೋದಿಲ್ಲ ಮಲ್ಕೊಂಡಾಗ ಉಸಿರಾಡೋದಕ್ಕೆ ಕಷ್ಟ ಅನ್ಸ್ತಿರತ್ತೆ ಅದು ಕೂಡ ಇದರಿಂದ ಕ್ಲಿಯರ್ ಆಗತ್ತೆ ಎಲ್ರು ಮಾಡಬಹುದು ತುಂಬಾ ಪ್ರಯೋಜನ ಸಿಗತ್ತೆ ನೀವೇ ಆಶ್ಚರ್ಯ ಪಡ್ತೀರಾ ಸಮಸ್ಯೆ ಇರೋರು ಎಷ್ಟೊಂದು ಕಡೆ ಟ್ರೀಟ್ಮೆಂಟ್ ತಗೊಂಡು ಕ್ಯೂರ್ ಆಗಿರೋದಿಲ್ಲ ಈ ಸಿಂಪಲ್ ಎಕ್ಸರ್ನ ಮಾಡಿ ನೋಡಿ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ಈಗ ನೆಕ್ಸ್ಟ್ ನೀವು ಸೈಡ್ ಮೂಗಿನಿಂದ ಉಸಿರಾಡಬೇಕು ಎರಡು ಸೈಡ್ ಹಾಗೆ ಒಂದು ಸೈಡ್ ಉಸಿರಾಡಬೇಕಾದ್ರೆ ಇನ್ನೊಂದು ಸೈಡ್ ಕ್ಲೋಸ್ ಮಾಡ್ಕೊಡಿ ನೋಡಿ ಹೀಗೆ ಈ ಸೈಡ್ ಇಂದನೇ ಉಸಿರನ್ನ ತಗೋಬೇಕು ಈ ಸೈಡ್ ಇಂದನೇ ಉಸಿರನ್ನ ಬಿಡಬೇಕು ಒಂದು ಟೆನ್ ಟೈಮ್ಸ್ ಈ ರೀತಿ ಮಾಡಿ ಬ್ರೀತಿ ಔಟ್ ಬ್ರೀತಿ ಬ್ರೀತ್ಔಟ್ ಹೀಗೆ ಒಂದ್ ಸೈಡ್ ಕ್ಲೋಸ್ ಮಾಡ್ಕೊಳ್ಳಿ ಓಪನ್ ಇರೋ ಸೈಡ್ ಅಲ್ಲಿ ಉಸಿರನ್ನ ತಗೋಬೇಕು ಓಪನ್ ಇರೋ ಸೈಡ್ ಅಲ್ಲಿ ಉಸಿರುನ ಹೊರಗಡೆ ಹಾಕಬೇಕು ಒಂದು ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ ಮತ್ತೆ ಈ ಸೈಡ್ ಕೂಡ ಹಾಗೆ ಮಾಡ್ಬೇಕು ನೋಡಿ ಬ್ರೀತ್ ಬ್ರೀತ್ಔಟ್ ಬ್ರೀತಿ ಬ್ರೀತ್ಔಟ್ ಬ್ರೀತಿಂಗ್ ಬ್ರೀತ್ಔಟ್ ಬ್ರೀತ್ ಬ್ರೀತ್ಔಟ್ ಈ ರೀತಿ ಈ ಕಡೆ ಟೆನ್ ಟೈಮ್ಸ್ ಈ ಕಡೆ ಟೆನ್ ಟೈಮ್ಸ್ ಅಂದ್ರೆ ಟೆನ್ ರೌಂಡ್ಸ್ ಒಂದ್ಸಲ ಉಸಿರು ತಗೊಂಡು ಉಸಿರು ಬಿಟ್ರೆ ಒನ್ ರೌಂಡ್ ಅಂತ ಆಗುತ್ತೆ ಈ ರೀತಿ ಆರಾಮಾಗಿ ನಿಧಾನವಾಗಿ ಕೂತ್ಕೊಂಡು ತುಂಬಾ ಸ್ಪೀಡ್ ಆಗಿ ಮಾಡೋ ಅವಶ್ಯಕತೆ ಇಲ್ಲ ನಿಧಾನವಾಗಿ ಮಾಡಬೇಕು ನಂತರ ನೋಡಿ ನಿಮ್ಮ ಎರಡು ಈ ಕೈಗಳನ್ನ ಕಿವಿಯ ಕೆಳಭಾಗ ಈ ಕಿವಿಯ ಹಿಂಭಾಗಕ್ಕೆ ಈ ತರ ಈ ತರ ಕೊಟ್ಕೊಳ್ಬೇಕು ಈ ತರ ನೋಡಿ ಹೀಗೆ ಹೀಗೆ ಕೊಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡ್ಬೇಕು ನೋಡಿ ನಿಮ್ಮ ಹೆಬ್ಬೆರಳು ಇಲ್ಲಿಗೆ ಬರ್ಬೇಕು ಆ ರೀತಿ ಈ ರೀತಿ ಇಟ್ಕೊಂಡು ನೋಡಿ ಹೀಗೆ ಸ್ಟ್ರೆಚ್ ಮಾಡಬೇಕು ನೋಡಿ ಹೀಗೆ ಒನ್ ಟೂ ಪುಷ್ ಮಾಡಬೇಕು ಹೆಬ್ಬೆರಳಿಂದ ಅಸ್ಕರದ ಹತ್ರ ಪುಷ್ ಮಾಡಬೇಕು ಸ್ವಲ್ಪ ಈ ರೀತಿ ಈ ರೀತಿ ಇದನ್ನು ಟೆನ್ ರೌಂಡ್ಸ್ ಮಾಡ್ಕೊಳ್ಳಿ ನೋಡಿ ಕಿವಿಯ ಹಿಂಭಾಗ ಇಲ್ಲಿ ನಿಮ್ಮ ಹೆಬ್ಬೆರಳು ಹೀಗೆ ಪ್ರೆಸ್ ಆಗ್ಬೇಕು ಈ ರೀತಿ ಈ ರೀತಿ ಇಟ್ಕೊಂಡು ಈ ರೀತಿ ಸ್ಟ್ರೆಚ್ ಮಾಡ್ಬೇಕು ಎರಡು ಸೈಡ್ ನಿಧಾನವಾಗಿ ಮಾಡ್ಕೊಳ್ಳಿ ನೆಕ್ಸ್ಟ್ ಒನ್ ನಿಮ್ಮ ಎರಡು ಹಲ್ಲಿನ ಮಧ್ಯ ನಾಲಿಗೆಯನ್ನ ಕಚ್ಚಬೇಕು ನೀವು ಎರಡು ಹಲ್ಲುಗಳಿಂದ ನಾಲಿಗೆಯ ಮುಂಭಾಗವನ್ನ ಕಚ್ಚಬೇಕು ಆ ಉಗುಳನ್ನ ನುಂಗ್ಬೇಕಲ್ಲ ಹೆಂಜುಲನ ನುಗ್ಬೇಕಾದ್ರೆ ನಾವು ಹೆಂಗ್ ಮಾಡ್ತೀವೋ ಆ ರೀತಿ ಮಾಡ್ಬೇಕು ಒಂದ್ ಟೆನ್ ಟೈಮ್ಸ್ ಅದನ್ನ ಪ್ರಾಕ್ಟೀಸ್ ಮಾಡಿ ನೋಡಿ ಹೀಗೆ ತೋರ್ಸೋದಕ್ಕಾಗಲ್ಲ ನೀವು ಮಾಡ್ಬೇಕು ಎರಡು ಹಲ್ಲಿನಿಂದ ನಾಲಿಗೆಯ ಮುಂಭಾಗವನ್ನ ಕಚ್ಚಬೇಕು ಆ ಉಗುಳು ನುಂಗ್ಬೇಕಾದ್ರೆ ಹೇಗ್ ಮಾಡ್ತೀವೋ ಆ ರೀತಿ ಮಾಡ್ಬೇಕು ಇದನ್ನ ನೀವು ಒಂದು ಹತ್ತು ಬಾರಿ ರಿಲ್ಯಾಕ್ಸ್ ಮಾಡಿ ರಿಲ್ಯಾಕ್ಸ್ ಮಾಡಿ ಮಾಡ್ಬೇಕು ನೋಡಿ ಹೀಗೆ ಈ ರೀತಿ ನಂತರ ನಿಮ್ಮ ಬಾಯಿಯನ್ನ ದೊಡ್ಡದಾಗಿ ಓಪನ್ ಮಾಡ್ಬೇಕು ನಿಮ್ಮ ನಾಲಿಗೆ ನಿಮ್ಮ ಕೆಳಹಲ್ಲಿನ ಹಿಂಭಾಗದಲ್ಲಿ ಆ ಕಡೆ ಸೈಡ್ ಇರ್ಬೇಕು ನೋಡಿ ಹೀಗೆ ಈ ರೀತಿ ಹತ್ತು ಬಾರಿ ಮಾಡ್ಕೊಳ್ಳಿ ಎಷ್ಟು ದೊಡ್ಡದಾಗಿ ಬಾಯಿ ಓಪನ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ದೊಡ್ಡದಾಗಿ ಬಾಯಿಯನ್ನ ಓಪನ್ ಮಾಡ್ಬೇಕು ನಂತರ ನಿಮ್ಮ ಜಾ ಲೈನ್ ಅನ್ನ ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು ಈ ರೀತಿ ಮಸಾಜ್ ಮಾಡಬೇಕು ಒಂದು ಅರ್ಧ ನಿಮಿಷ ಮಸಾಜ್ ಮಾಡಿದ್ರೆ ಸಾಕು ನೋಡಿ ಹೀಗೆ ಈಗ ನೆಕ್ಸ್ಟ್ एक्सरसाइज ಬಾಯಿಯನ್ನು ದೊಡ್ಡದಾಗಿ ಓಪನ್ ಮಾಡಿ ಆ ಅಂತ ಸೌಂಡ್ ಮಾಡಬೇಕು ನೋಡಿ ಆ ಮತ್ತೆ ಉಸ್ರು ತೊಗೊಳ್ಳಿ ಮತ್ತೆ ಆ ಅಂತ ಸೌಂಡ್ ಮಾಡ್ಬೇಕು ಈ ರೀತಿ ಇದನ್ನು ಅಷ್ಟೇ ಹತ್ತು ಬಾರಿ ಕೌಂಟ್ ಮಾಡ್ಕೊಂಡು ಮಾಡ್ಕೊಳ್ಳಿ ಈಗ ನೆಕ್ಸ್ಟ್ ಸ್ಮೈಲ್ ಮಾಡಬೇಕು ಅರ್ಧ ಸ್ಮೈಲು ಈ ಕಡೆ ಮತ್ತೆ ಈ ಕಡೆ ನೋಡಿ ಹೀಗೆ ಈ ಸೈಡು ಈ ಸೈಡು ಅರ್ಧ ಅರ್ಧ ಸ್ಮೈಲ್ ಮಾಡಬೇಕು ಆ ಇದನ್ನು ಅಷ್ಟೇ ಈ ಕಡೆ ಒಂದು ಟೆನ್ನು ಈ ಕಡೆ ಒಂದು ಟೆನ್ನು ಕೌಂಟ್ ಮಾಡ್ಕೊಂಡು ಮಾಡ್ಕೊಳ್ಳಿ ಸೈಡ್ಗೆ ಸ್ಟ್ರೆಚ್ ಆಗಬೇಕು ಈ ರೀತಿ ಈಗ ನೆಕ್ಸ್ಟ್ ಎಕ್ಸಸೈಸು ನಿಮ್ಮ ಟಂಗ್ ನಾಲಿಗೆಯನ್ನ ಪುಷ್ ಮಾಡ್ಬೇಕು ಕೆಳಗಡೆಗೆ ಪುಷ್ ಮಾಡ್ಬೇಕು ಆ ರೀತಿ ಮಾಡಿ ರಿಲ್ಯಾಕ್ಸ್ ಮಾಡಿ ಮತ್ತೆ ಪುಷ್ ಮಾಡಿ ರಿಲ್ಯಾಕ್ಸ್ ಮಾಡಿ ಈ ರೀತಿ ನೋಡಿ ಹೀಗೆ ಈ ರೀತಿ ಪುಷ್ ಮಾಡ್ಬೇಕು ನಾಲಿಗೆಯನ್ನ ಕೆಳಗಡೆ ಪುಷ್ ಮಾಡ್ತಿದ್ದೀರಾ ಅನ್ನೋ ರೀತಿ ಪುಷ್ ಮಾಡ್ಕೊಳ್ಳಿ ಮತ್ತೆ ರಿಲ್ಯಾಕ್ಸ್ ಮತ್ತೆ ಮಾಡಿ ನಾಲ್ಗೆ ಆಚೆ ಬರಬಾರ್ದು ಕೆಳಹಲ್ಲಿನ ಹಿಂಭಾಗಕ್ಕೆ ನೀವು ಟಚ್ ಮಾಡಿ ನಾಲಿಗೆ ಪೂರ್ತಿ ನಾಲಿಗೆಯನ್ನ ಪುಷ್ ಮಾಡಬೇಕು ಕೆಳಗಡೆ ಒಂದ್ ಎರಡು ಸೆಕೆಂಡ್ ಮಾಡಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೆ ಮಾಡಿ ಆ ರೀತಿ ಒಂದು ಹತ್ತು ಬಾರಿ ಮಾಡ್ಕೊಳ್ಳಿ ನಂತರ ಲಾಸ್ಟ್ ಎಕ್ಸಸೈಸು ಇದು ತುಂಬಾನೇ ಇಂಪಾರ್ಟೆಂಟ್ ಇದರಿಂದ ತುಂಬಾನೇ ಪ್ರಯೋಜನ ಸಿಗುತ್ತೆ ನಾಲಿಗೆಯನ್ನ ಹೊರಗಡೆ ಹಾಕ್ಬೇಕು ನೋಡಿ ಹೀಗೆ ಫುಲ್ ಕೆಳಗಡೆಗೆ ಸ್ಟ್ರೆಚ್ ಮಾಡಿ ಎಷ್ಟು ಸಾಧ್ಯನೋ ಅಷ್ಟು ಆಚೆ ಹಾಕಬೇಕು ನಂತರ ಮೂಗನ್ನ ಟಚ್ ಮಾಡಕ್ಕೆ ಟ್ರೈ ಮಾಡಬೇಕು ನಂತರ ಮೇಲಕ್ಕೆ ಈ ರೀತಿ ನಾಲ್ಕೇನ ಕೆಳಗಡೆ ಸ್ಟ್ರೆಚ್ ಮಾಡಿ ಮೂಗಿನ ಕಡೆ ಸ್ಟ್ರೆಚ್ ಮಾಡಿ ತಲೆಯನ್ನ ಮೇಲೆ ಮಾಡಿ ಮೇಲಕ್ಕೆ ಸ್ಟ್ರೆಚ್ ಮಾಡಿ ಈ ರೀತಿ ಇದನ್ನು ಅಷ್ಟೇ ಹತ್ತು ಬಾರಿ ಮಾಡಬೇಕಾಗತ್ತೆ ಈ ಎಕ್ಸಸೈಸ್ಗಳನ್ನ ಮಾಡಿ ಬೆಳಗ್ಗೆ ಒಂದ್ಸಲ ಮಾಡಿ ರಾತ್ರಿ ಮಲ್ಗೋದಕ್ಕಿಂತ ಮುಂಚೆ ಒಂದ್ಸಲ ಮಾಡಿ ಗೊರಕೆ ಸಮಸ್ಯೆ ನಿವಾರಣೆ ಆಗುತ್ತೆ ಸ್ಲೀಪ್ ಅಪ್ನಿಯ ಸಮಸ್ಯೆ ನಿವಾರಣೆ ಆಗತ್ತೆ ಉಸಿರಾಟದಲ್ಲಿ ಏನಾದ್ರೂ ಸಮಸ್ಯೆಗಳಿದ್ರೆ ಅದು ನಿವಾರಣೆ ಆಗತ್ತೆ ಮತ್ತೆ ನಿದ್ರೆಯಲ್ಲಿ ಹಲ್ ಕಡಿತಿರ್ತಾರೆ ಹಲ್ಲನ್ನ ಕಚ್ತಿರ್ತಾರೆ ಸೌಂಡ್ ಮಾಡ್ತಿರ್ತಾರೆ ಸೊ ಅದೆಲ್ಲವೂ ನಿವಾರಣೆ ಆಗತ್ತೆ ಸ್ನೇಹಿತರೆ ನಿದ್ರೆಯಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳು ಉಸಿರಾಟದ ಸಮಸ್ಯೆಗಳು ಎಲ್ಲವನ್ನ ನಿವಾರಣೆ ಮಾಡುತ್ತೆ ಸ್ಲೀಪ್ ಆಂಗ್ಸೈಟಿಯನ್ನ ಕೂಡ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ ತುಂಬಾ ಸಿಂಪಲ್ ಆಗಿದೆ ಇನ್ನು ಎಕ್ಸಸೈಸ್ ಇದೆ ವಿಡಿಯೋಗಳನ್ನ ನೋಡ್ತಾ ಇರಿ ಇದು ಪಾರ್ಟ್ ಒನ್ ಇನ್ನು ಎರಡು ವಿಡಿಯೋ ಶೇರ್ ಮಾಡ್ತೀನಿ ಸ್ನೇಹಿತರೆ ಎಲ್ಲ ಎಕ್ಸಸೈಸ್ ಗಳನ್ನು ಮಾಡ್ಕೊಳ್ಳಿ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಎರಡರಲ್ಲಿ ತೋರಿಸಿರುವಂತ ಎರಡು ವಿಡಿಯೋದಲ್ಲಿ ತಿಳಿಸಿರುವಂತ ಎಕ್ಸಸೈಸ್ ಆದರೂ ಮಾಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಬೆನಿಫಿಟ್ ಅಂತೂ ಸಿಗುತ್ತೆ ಸ್ನೇಹಿತರೆ ಅದೇ ದಿನಕ್ಕೆ ಎರಡು ಸಲ ಮಾಡಿ ಮಲಗೋದಕ್ಕಿಂತ ಮುಂಚೆ ಮಾಡಿನೇ ಮಲಗಬೇಕು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ರಿಸಲ್ಟ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ ಥ್ಯಾಂಕ್ ಯು